ಬೇಸಿಗೆಗಾಲ ಬಂತು ಅಂದರೆ ಶೆಕೆ ಅನ್ನೋರು ಒಂದು ಕಡೆ, ಮನೆಯಲ್ಲಿ ಹಪ್ಳ, ಸಂಡಿಗೆ, ಉಪ್ಪಿನಕಾಯಿ, ಖಾರದ ಪುಡಿ ಮಾಡ್ಕೊಳ್ಳೋಣ ಅನ್ನೋ ನಾವು ಹೌಸ್ ವೈಫ್ಗಳು ಅಲ್ವಾ. ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿರುವಂತಹ ಉದ್ದಿನ ಹಪ್ಪಳ 2 ಅವರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಉದ್ದಿನ ಹಪ್ಪಳ ಸೊಪ್ಪು ಸಾರು, ಬೇಳೆ ಸಾರು, ರಸಮು ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ಜೊತೆಗೆ ಈ ಉದ್ದಿನ ಹಪ್ಪಳದಲ್ಲಿ ಮಕ್ಕಳು ಸಮ್ಮರ್ ಟೈಮಲ್ಲಿ ಏನಾನ ತಿನ್ನೋಕ್ಕೆ ಬೇಕು ಅಂದಾಗ ಸ್ನ್ಯಾಕ್ಸ್ ರೂಪದಲ್ಲೂ ಮಾಡಿಕೊಡ್ಬೋದು. ಸ್ನ್ಯಾಕ್ಸ್ನ ಮುಂದೆ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ, ಇದನ್ನು ಯೂಸ್ ಮಾಡ್ಕೊಂಡು ಸ್ನ್ಯಾಕ್ಸ್ ಹೆಂಗೆ ಮಾಡೋದು ಅಂತ. ನೀವು ನಂಬಲ್ಲ, ಎಲ್ಲ ಹಪ್ಪಳದಕ್ಕಿಂತ ಈ ಉದ್ದಿನ ಹಪ್ಪಳ ತುಂಬ ಈಸಿ, ಫಟಾಫಟ್ ಅಂತ ಆಗುತ್ತೆ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ನಾನೊಂದು ಬೌಲ್ ಆಗೋಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಕಾಳು, ಉದ್ದಿನ ಬೇಳೆ ಯಾವುದನ್ನ ತೊಗೊಬೋದು. ನಾನಿಲ್ಲಿ ಒಂದು ಬಟ್ಟೆಗೆ ಉದ್ದಿನ ಕಾಳು ಹಾಕಿ ನೀಟಾಗಿ ಒರೆಸ್ತಾ ಇದ್ದೀನಿ. ಯಾಕಂದರೆ ನಾವು ಉದ್ದಿನ ಬೇಳೆನ ತೊಳೆಯಲ್ಲ, ಅದ್ರ ಮೇಲಿರೋ ಡಸ್ಟೆಲ್ಲ ಹೋಗಲಿ ಅಂತ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಉದ್ದಿನ ಕಾಳೆಲ್ಲ ಸೀಟ್ಕೊತಾ ಇದ್ದೀನಿ. ಸೀಟ್ಕೊಂಡಾದಮೇಲೆ ಒಂದು ಚಿಕ್ಕ ಜಾರ್ಗೆ ತೊಗೊಂಡಿರೋ ಅಂತಹ ಎಲ್ಲ ಉದ್ದಿನ ಕಾಳು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫೈನ್ ಪೌಡ್ರ್ ಮಾಡ್ಕೊಬೇಕು. ಎಷ್ಟು ಪೌಡ್ರ್ ಆಗುತ್ತೋ ಅಷ್ಟು ಪೌಡ್ರ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಜರಡಿ ತೊಗೊಂಡು ನೀಟಾಗಿ ಜರಡಿ ಇಟ್ಕೊಬೇಕು. ಫೈನ್ ಪೌಡ್ರ್ ಸಿಗುತ್ತೆ ನಮಗೆ. ಇನ್ನು ಮೇಲ್ಗಡೆ ದಪ್ಪ ದಪ್ಪ ತರಿ ಸಿಗುತ್ತಲ್ಲ, ಅದನ್ನು ಬಿಸಾಡಬೇಕು ಅಷ್ಟೇ ಇದನ್ನು. ನೆಕ್ಸ್ಟು ಈ ಪೌಡ್ರನ್ನ ನೀಟಾಗಿ ಕೈ ಸಹಾಯದಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ಗಂಟ ನೀಟಾಗಿ ಕೈ ಸಹಾಯದಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಬೇಕು. ಅಂದರೆ ತುಂಬ ಸಾಫ್ಟಾಗಿ ಕಲಿಸ್ಕೊಬೇಡಿ, ಒಂದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ. ಒಂದೇ ಸಲ ನೀರು ಹಾಕ್ಕೊಳ್ಳೋ ಬದಲು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ಇದು ಕಲಸಿ ಲಟ್ಸೋದೇ ನಮಗಿರೋದಷ್ಟೇ. ಅದಕ್ಕೆ ಒಂದು 2 ಅವರ್ಸಲ್ಲೇ ನೀವು ಬೇಕು ಅಂದರೆ ಫಟಾಫಟ್ ಅಂತ ಈ ಉದ್ದಿನ ಹಪ್ಪಳ ಮಾಡ್ಕೊಂಬಿಡ್ಬೋದು. ಅಷ್ಟು ಈಸಿ ರೆಸಿಪಿ ಇದು. ಮನೇಲಿ ಹಪ್ಪಳ ಇಲ್ಲ ಅಂದಾಗ ಒಂದ್ಸಲಿ ಉದ್ದಿನ ಹಪ್ಪಳ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ, ನಾನು ಕೈ ಸಹಾಯದಿಂದಲೇ ಚೆನ್ನಾಗೆ ಕಲಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ. ಎಣ್ಣೆ ಹಾಕಬಾರ್ದು, ಬರೀ ನೀರಲ್ಲೇ ಕಲಿಸ್ಕೊಬೇಕು. ಕೈಗೆ ಅಂಟಿದೆ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಕೈಗೆ ಮಾಡಿಕೊಂಡು ನೀಟಾಗಿ ಇದು ಮಾಡ್ಕೊಳ್ಳಿ. ಆಮೇಲೆ ಸ್ಲ್ಯಾಬ್ನ ನೀಟಾಗಿ ಸೀಟ್ಕೊಂಡು ಇದನ್ನು ಒಂದು ಕಲ್ಲು ಸಹಾಯನೋ ಪುಟಾಣಿ ಸಹಾಯದಲ್ಲಿ ಚೆನ್ನಾಗಿ ಕುಟ್ಟಬೇಕು. ಒಂದು 5 ನಿಮಿಷ ನಾನು ಈ ಹಿಟ್ಟನ್ನ ಚೆನ್ನಾಗಿ ಕುಟ್ಟಿ ಕುಟ್ಟಿ ಸಾಫ್ಟ್ ಮಾಡಬೇಕು. ನಾವು ಈ ಥರ ಕುಟ್ಟೋದ್ರಿಂದ ಈ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ಅಲ್ಲಿ ಗಂಟ ಚೆನ್ನಾಗಿ ಕುಟ್ಟಬೇಕು. ನೋಡ್ತಾ ಇದ್ದೀರಲ್ಲ, ಹಿಂಗೆ ಫೋಲ್ಡ್ ಮಾಡಿ, ಆ ಕಡೆ ಫೋಲ್ಡ್ ಮಾಡಿ, ಈ ಕಡೆ ಫೋಲ್ಡ್ ಮಾಡಿ, ಎಲ್ಲ ಕಡೆಯೂ ನೀಟಾಗಿ ಕುಟ್ಟಿ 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 ಒಂದು ಸಾಫ್ಟ್ ಅದಕ್ಕೆ ತೊಗೊಂಬರ್ಬೇಕು. ಮ್ಯಾಕ್ಸಿಮಮ್ ಒಂದು 5 ಮಿನಿಟ್ಸನ್ನು ಚೆನ್ನಾಗಿ ಜಜ್ಜಿದ್ರೆ ಇದು ನೀಟಾಗಿ ಸಾಫ್ಟಾಗಿ ಆಗ್ಬಿಡುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟಾಗಿ ಆಗ್ತಾಯಿದೆ ಅಂತ. ಆಲ್ರೆಡಿ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಇಷ್ಟು ಸಾಫ್ಟ್ ಆದರೆ ಸಾಕಾಗತ್ತೆ. ಇವಾಗ ಕೈ ಸಹಾಯದಲ್ಲಿ ಚೆನ್ನಾಗಿ ನಾದಬೇಕು. ನಾದಾದಿ ಇದು ಸಾಫ್ಟಾಗಿ ಬಂದಿದೆ. ಇವಾಗ ನಾವು ಚಪಾತಿನ ಹೇಗೆ ಲಟ್ಟಿಸ್ತೀವೋ ಸೇಮ್ ಆ್ಯಸ್ it is ಹಾಗೆ ಲಟ್ಟಿಸ್ಕೊಳ್ಳಿ. ಒಂದು ಉಂಡೆ ತೊಗೊಂಡು ಡ್ರೈ ಪೌಡ್ರು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ, ಇಲ್ಲ ಉದ್ದಿನ ಕಾಳದೆ ಹಿಟ್ಟು ಸ್ವಲ್ಪ ಇತ್ತು ಅಂದರೆ ಅದನ್ನೇ ಹಾಕ್ಕೊಳ್ಳಿ. ಡ್ರೈ ಪೌಡ್ರು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಬೇಕು. ಇದನ್ನು ಲಟ್ಟಿಸ್ಕೊಂಡು ಒಂದು ಗ್ಲಾಸು ಬೌಲು ಶಾರ್ಪಾಗಿರುತ್ತೆ ನೋಡಿ ಮೂತಿ, ಆ ಮೂತಿಯಿಂದ ಸಹಾಯದಿಂದ ಅದನ್ನು ಒಂದೇ ಸೈಜಿಗೆ ಎಲ್ಲ ಕಟ್ ಮಾಡ್ಕೊಳ್ಳೋದಷ್ಟೇ. ನೋಡ್ತಾ ಇದ್ರಲ್ಲ, ನನ್ನ ಗ್ಲಾಸ್ ಇತ್ತು, ಗ್ಲಾಸಲ್ಲಿ ಕಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡ್ರೆ ಎಲ್ಲ ಹಪ್ಳನೂ ಒಂದೇ ಸೈಜ್ ಇರುತ್ತೆ ಅಂತ ಅಷ್ಟೇ. ಇಲ್ಲ ನಾವು ಪುಟ್ಟ ಪುಟ್ಟದಾಗೆ ತೊಗೊಂಡೇ ಲಟ್ಟಿಸ್ಕೊತೀವಿ ಅಂದರೆ ಹಾಗೂ ಲಟ್ಟಿಸ್ಕೊಬೋದು. ಇದು ಈಸಿ ಮೆಥಡು. ನಾನು ಇದೇ ಥರವೂ ಎಲ್ಲವೂ ಹಪ್ಪಳನೂ ಲಟ್ಟಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಇದನ್ನು ನೀವು ಬಿಸಿಲಿಗಾನ ಒಣಗಿಸ್ಕೊಬೋದು. ಬಿಸಿಲಿಗೆ ಒಣಗಿಸ್ತೀನಿ ಅಂದರೆ ಅರ್ಧ ಗಂಟೆಲಿ ಒಣಗೋಗ್ಬಿಡುತ್ತೆ ಈಗಿನ ಬಿಸಿಲಿಗೆ. ನೀವು ಮನೆ ಒಳಗಡೆ ಒಣಗಿಸ್ತೀನಿ, ನಾವು ಬಿಸಿಲಿಗೆ ಹಾಕಲ್ಲ ಅಂದರೆ 1 ಅವರ್ ಒಳಗಡೆ ಒಣಗೋಗ್ಬಿಡುತ್ತೆ. ನೋಡ್ತಾ ಇದ್ರಲ್ಲ, ನಾನು ಎಲ್ಲ ಒಂದೇ ಸೈಜಲ್ಲೇ ಲಟ್ಟಿಸ್ಕೊಂಡಿದ್ದೀನಿ. ಒಂದು ಕಪ್ಪು ಉದ್ದಿನ ಕಾಳಿಗೆ ನಾನು ತೊಗೊಂಡಿರೋ ಅಳತೆಗೆ 40 ಹಪ್ಪಳ ಆಗಿದೆ. ಇನ್ನೊಂದು ಸ್ವಲ್ಪ ಚಿಕ್ಕದು ಮಾಡ್ತೀನಿ ಅಂದರೆ ಒಂದು 50 ಆಗುತ್ತೆ. ನಾನು ಇದನ್ನು ಒಂದು ಅರ್ಧ ಗಂಟೆಗೆ ಈ ಥರ ಬಿಸಿಲಲ್ಲಿ ಒಣಗಾಕಿದ್ದೀನಿ. ಅರ್ಧ ಗಂಟೆನೇ ಸಾಕು. ನೋಡ್ತಾ ಇದ್ದೀರಲ್ಲ, ಅರ್ಧ ಗಂಟೆ ಅಷ್ಟೊತ್ತಲ್ಲಿ ಈ ಥರ ಹಪ್ಪಳ ರೆಡಿ ಆಗೋಯಿತು. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಇದ್ದೀನಿ. Keep supporting. Thank you for watching. Bye.